Set in a virtual world.
ನೋಡು, ನಿಂಗ ಇದ ಲಾಸ್ಟ್ ಹೇಳಾಕ್ತೀನಿ, ಒಪ್ಪು, ಇಲ್ಲಾಂದ್ರೆ ನೀನ್ ಸಾಯಿಸ್ಬಿಡ್ತೀನಿ.
ನೋಡು, ಇದೆಲ್ಲ ಸರಿ ಕಾಣಂಗಿಲ್ಲ. ಅವ್ನ್ಗೆ ಏನ್ರ ಗೊತ್ತಾದ್ರ ನೀನ್ ಸುಮ್ನೆ ಬಿಡಂಗಿಲ್ಲ ಅವ.
ಏ, ಅವೇನ್ ದೊಡ್ಡ ರೋಡಿ ಅದ, ನಾನು ಕರ್ಸ್ಬಿಡ, ಅವ್ನು ನೋಡೇ ಬನ್ನು.
ಏ ಸರಿ ಸರಿ, ಆ ಕಡೆ.
ಅಂದ್ಕೊಂಡ್ ನಾನು ಇಷ್ಟು ಚಂದ ಹುಡುಗಿಗೆ ಲವರ್ ಇಲ್ಲ ಅಂದ್ರೆ ಹೆಂಗೆ? ಏನೇ ಹೇಳಿ ಹುಡುಗಿ ಮಾತ್ರ ಗಿಚ್. ಮತ್ತ ಏನ್ರ ಆಗೈತಿಲ್ಲ?
ನೋಡ್ಕೊಂಡ್ ಮಾತಾಡ ನೀನು.
ಯಾಕೆ ಸಿಟಿ ಬರ್ತಿ ಅಂತದ್ ನಿನಗೇನ್ ಏನ್ ಅವೇನ್ ಕಟ್ಕೊಳವ ಏನ್ ಅಥವಾ ಇಟ್ಕೊಳವ?
ನಾವು ಬದುಕೋ ಭೂಮಿನ ಭೂಮಿ ತಾಯಿ ಅಂತ ಹೆಣ್ಣಿಗೆ ಹೋಲಿಸ್ತೀವಿ. ಮಾತಾಡೋ ಭಾಷೆನ ಭುವನೇಶ್ವರಿ ತಾಯಿ ಅಂತ ಹೆಣ್ಣಿಗೆ ಹೋಲಿಸ್ತೀವಿ. ಕುಡಿಯೋ ನೀರ್ನ ಗಂಗಾ ಮಾತಾ ಅಂತ ಹೆಣ್ಣಿಗೆ ಹೋಲಿಸ್ತೀವಿ. ಮತ್ ಈ ಪ್ರಶ್ನೆಗೆ ಉತ್ತರ ಕೊಡು, ಬೇರೆಯವ್ರ ಮನಿ ಹೆಣ್ಮಕ್ಳನ್ನ ಕೆಟ್ಟ ದೃಷ್ಟಿಯಿಂದ ಯಾಕೆ ನೋಡ್ತೀವಿ?
ಅಣ್ಣ ಅಣ್ಣ ಬಿಟ್ಟು ಬಿಡಣ, ಇನ್ನೊಂದ್ಸಲ ಮಾಡ ಪ್ಲೀಸ್ ಅಣ್ಣ. ಅಣ್ಣ, ಇನ್ನೊಂದ್ಸಲ ನಿನ್ ಲವರ್ ತಂಟೆಕ್ ಬರ್ಲಪ್ಪ ಅಣ್ಣ. ಅಣ್ಣ, ನಿನ್ ಲವರ್ ತಂಟೆಕ್ ಬರ್ಲ ಅಂದ್ರೆ ಮತ್ತೆ ಯಾಕೆ ಹೊಡ್ದೆ?
Gulabi ನನ್ನ ಲವರ್ ಅಲ್ಲ, ಫ್ರೆಂಡ್, ಬೆಸ್ಟ್ ಫ್ರೆಂಡ್ ಅಷ್ಟ.
ಏನೋಣ್ಣ, ಯಾರೋ Gulabi ಕರ್ಸಿದ್ದು ಕೊಡ್ತಿ ಅಂತಲ್ಲ?
ಮತ್ತ ಅವ್ನ ಹುಡುಗಿನ ಯಾರ ಕಾಡ್ಸಿರ್ ಬಿಡ್ತಾನ?
shivu ಸುಮ್ಮನರ.
ಯಾರ ಹೇಳ.
ಏನ್ ಹೇಳಬೇಕ್ಲೆ, ಅಕ್ಕಿ ಅವ್ನ ಲವರ್ ಅದಾಳ, ಮತ್ ಕಾಡ್ಸಿರ್ ಬರ್ತಿಲ್ಲ. ನೀನು ಲವ್ ಮಾಡ, ಮುಂದೆ ನೀವು ಗೊತ್ತಾಕತ್ತಲ್ಲ.
ನಾನು ಆಗಲಿಂದ ನೋಡಕತ್ತೀನಿ, ಆಕಿನ ಹಗಲೇ ಮುಗಲೇ ಲವರ್ ಲವರ್ ಅನ್ನಕತ್ತಿ. ನಾ ಏನಾರ ನಿಮ್ಮ ಮುಂದೆ ಹೇಳೇನ ಆಕಿನ ಲವ್ ಮಾಡಕತ್ತೀನಿ ಅಂತ ಹೇಳಿ?
ಕಳ್ಳ ಯಾವತ್ತು ನಾನ ಕಳ್ಳ ಅಂತ ಯಾರ ಮುಂದೆ ಹೇಳಂಗಿಲ್ಲ.
ಅಕ್ಕಿ ನನ್ನ ಮಧ್ಯೆ ಇರೋದು ಬರೀ ಫ್ರೆಂಡ್ಶಿಪ್ ಅಷ್ಟ, ಅದಕ್ಕೆ ಲವ್ ಅನ್ನೋ ಮಸಿ ಬಳ್ಯಾಕ ಹೋಗ್ಬೇಡ.
ಅಣ್ಣ, ನಿನ್ನ Gulabi ಅಕ್ಕನ ಎಲ್ಲಾರು ನೋಡಿದ್ರೆ ಲವರ್ಸ್ ಅಂತ ಎಲ್ಲಾರು ಹೊಡಿತೀನಿ ನೀ ಹೋಗಿ ಬಿಡಣ್ಣ. ನಿನ್ ಫ್ರೆಂಡ್ಶಿಪ್ ಹೆಂಗ್ ಸ್ಟಾರ್ಟ್ ಆದ ಅದರ ಹೇಳು.
ಅದೊಂದು ದೊಡ್ಡ ಕತಿ.
ಸಂದ್ ಮಾಡಿ ಹೇಳಲ್ಲ.
ಅವತ್ತೊಂದಿನ ಏ ಏ ಕಣ್ಣೆ ನೆತ್ತಿ ಮ್ಯಾಗ ಇಟ್ಕೊಂಡು ಆಡಿರ್ತಿ ಹಂಗ?
ಸಾರಿ ಸಾರಿ, ನಾನು ನೋಡ್ಲಿಲ್ಲ.
ಏನ್ ನೋಡಿಲ್ಲ? ಹುಡುಗಿಯಾಗೆ ಗಾಡಿ ಹೊಡಿಯಕ್ ಬರಂಗಿಲ್ಲ ಅಂತ ತಿಳ್ಕೊಂಡಿದ್ಯಾ? ಕರೆಕ್ಟ್ ಹಂಗ ರೋಡ್ ಕ್ರಾಸ್ ಮಾಡಕ್ ಬರಂಗಿಲ್ಲ.
ಸಾರಿ ಅಂತ ಇಲ್ಲ ಮತ್ತೇನೀಗ?
ಮತ್ತೇನ ಅದೊಂದ್ ಸ್ವಲ್ಪ ಟಚ್ ಆಗಿತ್ತಂದ್ರ ಎಲ್ಲಾರು ಹೀರೋ ಗಟ್ಲೆ ಬಂದು ಹೊಡೆದ್ ಹುಚ್ಚನಾಗಿ ಹೊಡೆದಂಗ ಹೊಡೆದ ಹಾಕೋಬಿಡ್ತಿದ್ರು.
ಗಾಡಿ ಬ್ರೇಕ್ ಏನ್ ಚಂದ ಕೊಟ್ರನ?
ಏ ಫಸ್ಟ್ ನೀನು ರೋಡ್ ಕ್ರಾಸ್ ಮಾಡೋದ್ ಕಲಿ, ಆಮೇಲೆ ನನ್ ಗಾಡಿ ಬ್ರೇಕಿಂಗ್ ಬಗ್ಗೆ ಮಾತಾಡತ್ತ ಹೋಗ. ದೋಸ್ತ, ಓಣ್ಯಾಗ ಗಾಡಿ ಹೊಡಿತಿರ್ತಿಯಲ್ಲ, ಸ್ವಲ್ಪ ನೋಡ್ಕೊಂಡು ಹೊಡಿಲೇ. ನಾಯಿಗೆ ಅಡ್ಡ ಬರ್ತಿರ್ತಾವ, ಅವು ಅಡ್ಡ ಬಂದ್ ನಮಗ ಬೈತಾವ. ಹ್ಮ್
ನೀನೇ ಆಗಿರೋ ಒಂದ್ ಮ್ಯಾಟ್ ಇಟ್ಕೊಂಡು ಇಷ್ಟ ಕಾಡ್ಸಾಡಕತ್ತಿಯಲ್ಲ.
ಹೇ ಲೇಡಿ, who are you? ತೂಕೋನ್ ಯಾರು ನೀನು?
ನೀನೇ ನಾಯಿ ಅಂತಂದಿಲ್ಲ, ನಂಗ ಅಂದಿಲ್ಲ.
ಇದು ಒಳ್ಳೆ ಕತೆ ಆದ್ ಬಿಡ. ನಾ ನಮ್ಮ ದೋಸ್ತನ ಜೋಡಿ ಫೋನೇ ಮಾತಾಡಕತ್ತೀನಿ. ಕುಂಬಳಕಾಯಿ ಕಳ್ಳ ಅಂದ್ರೆ ಹೆಗಲ್ ಮುಟ್ಕೊಂಡು ನೋಡಿದ್ರಂತ.
ಕೆಲ್ಸ ಇಲ್ಲ ಬಗ್ಸಿಲ್ಲ, ಮುಂದ್ ಮುಂದ್ ಇರ್ಕೊಂಡು ಹಲ್ ಕಿಸ್ಕೊತ ನಿಂತ್ ಬಿಡ್ತಾವ ನಾಯಿ ಅಂತಾವ್.
ನಾಯಿಗೆ ಅಂದ್ರೆ ಸರಿ ಇರೋದಿಲ್ಲ,
ಅಂತಿ ನೋಡ, ನಿಂಗೂ ಅಂತ ನಿಮ್ಮ ಅಪ್ಪಗಂತ ಏನ್ ಮಾಡ್ಕೊಂತಿ?
ಅಪ್ಪನ ಸುದ್ದಿಗೆ ಬಂದ್ರೆ ಸರಿ ಇರೋದಿಲ್ಲ.
ಬರ್ತಿ ನೋಡು.
ಬಾಯ್ ಬಿಡ್ಕೆ ಹೋಗ. ಐಸ್ ಕ್ಯಾಂಡಿ ಕೊಡಿಸ್ತೀನಿ, ನಂಬರ್ ಕೊಡೆ, ಡೈಲಿ ತಿನ್ನಿಸ್ತೀನಿ ಇಡ್ಲಿ ವಡೆ.
ಹಲೋ ಅಣ್ಣ, ಇವತ್ತು ಬಸ್ ಬರಲ್ಲ? Hello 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 hello.
bus ಬರಲ್ಲ ಇವತ್ತ. ಯಾರ ಕಾಲೇಜ್ಗೆ ಹೋಗಿ ಎಕ್ಸಾಮ್ ಪಾಸ್ ಆಗ್ತೀನಿ ಅನ್ನೋರೆಲ್ಲ ಬಂದು ಗಾಡಿ ಹತ್ಬೋದು.
ನಾವು ಫೇಲ್ ಆದ್ರೂ ಚಿಂತಿಲ್ಲ, ನಿನ್ ನಾಯಿ ಗಾಡಿ ಹತ್ತಲ್ಲ.
ಹ್ಞೂ ಹ್ಞೂ ಓಕೆ, ಆಲ್ the best.
ಅಣ್ಣ, ಆಕಿನ ಮ್ಯಾಗ ನಿಂಗೆ ಯಾವಾಗ ಲವ್ ಫೀಲ್ ಬರ್ಲೇ ಇಲ್ಲ?
ಆಕೆ ಏನೋ ಪಟಪಟ ಅಂತ ಬಾಯ್ ಬಿಡ್ಗಿ ಥರ ಮಾತಾಡ್ದಾಳ, ಆದ್ರೆ ಆಕೆ ಇನ್ನೂ ಸಣ್ಣ ಮಗು ಥರ. ನೀನು ಇದ್ರ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ. ಹ್ಞೂ Gulabi ಬೆಳ ಬೆಳಗ್ಗೆ ತುಳಿಯೋಣ ಏನೋ ಒಂದು ವಾಯ್ಸ್ ಮೆಸೇಜ್ ಕಳ್ಸ.
ಒಂದು ಕೆಟ್ಟ ನಿರ್ಧಾರ ತಗೊಂಡಿನಿ, ನಿನ್ ಯಾವತ್ತೂ ಮೀಟ್ ಆಗಕ್ಕಾಗಲ್ಲ, ಕ್ಷಮಿಸ್ಬಿಡು. ಬಾಯ್.
ಓಯ್ Gulabi, ಏನ್ ಮಾಡ್ಕೊಳತ್ತೀನಿ ನೀನ್? ಏನಾಗೈತಿ ನಿನ್ಗ?
ಹೆಣ್ಮಕ್ಳ ಕಣ್ಣೀರಿಗೆ ಎಲ್ಲಿ ಬೆಲೆ ಐತೆ ಹೇಳಿ?
ಏನ್ ಹೇಳಾತಿ ಅರ್ಥ ಆಗಂಗ ಹೇಳ.
ನನಗೂ ಸಣ್ಣಕ್ಕಿದ್ದಾಗ ಓದಬೇಕು, ಫ್ರೆಂಡ್ಸು ಫ್ಯಾಮಿಲಿ ಜೊತೆ ಎಂಜಾಯ್ ಮಾಡ್ಬೇಕನ್ನೋ ಭಾಳ ಆಸೆ ಇತ್ತು.
ಅದಕ್ಕೇನಾತೀಗ?
ಅಪ್ಪಾಗ ಇಸ್ಪೇಟಾಡೋ ವರ್ಷ ಹತ್ತು ಲಕ್ಷ ರೂಪಾಯಿ ಮನೆ ಮೇಲೆ ಸಾಲ ಮಾಡ್ಯಾನ. ಅವ್ರು ನಾಳೆ ಬೆಳಿಗ್ಗೆ ಖಾಲಿ ಮಾಡಿಲ್ಲ ಅಂತಂದ್ರೆ ಮನೆ ಬಿಟ್ಟು ಬಲವಂತವಾಗಿ ಹೊರಗೆ ಹೋಗ್ತೀನಿ ಅಂತ ಹೇಳೋಗ್ಯಾರ. ಇನ್ನವ್ವ ಮೂರ್ನೂರು ನಾಲ್ಕುನೂರು ದುಡ್ಡು ಮನೆ ಹೆಂಗೋ ಸಾಗ್ಸಾಕತ್ತಾಳ. ಈಗ ಇದ್ದಕ್ಕಿದ್ದಂಗೆ ಹತ್ತು ಲಕ್ಷ ರೂಪಾಯಿ ಅಂತಂದ್ರೆ ಎಲ್ಲಿಂದ ತರಬೇಕು? ಇದನ್ನೆಲ್ಲ ನನ್ನ ಕಡೆ ನೋಡೋಕ್ಕಾಗತ್ತಿಲ್ಲ. ನಾನು ಅದಕ್ಕೆ ಸಾಯ್ಬೇಕಂತ ಡಿಸೈಡ್ ಮಾಡ್ಕೊಂಡಿನಿ.
ಹೇ ಹುಚ್ಚಿ, ಬರೀ ಹತ್ತು ಲಕ್ಷ ರೂಪಾಯಿ ಸಂಬಂಧ ಸಾಯಿ ನಿರ್ಧಾರ ಮಾಡಿಯ ನೋಡು. ಇವತ್ತು ದುಡ್ಡಿಲ್ಲ ಅಂದ್ರ ನಾಳೆ ಸಂಪಾದನೆ ಮಾಡ್ಬೋದು, ಆದ್ರೆ ಜೀವ ಒಂದ್ಸಲ ಹೋತಂದ್ರ ಮತ್ತೆ ಯಾವತ್ತೂ ಸಿಗಲ್ಲೋ.
ಇದೆಲ್ಲ ಹೇಳಕ್ಕಷ್ಟೇ ಚಲೋ, ಬದುಕಕ್ಕಲ್ಲ.
ಏ ಬರೀ ಹತ್ತು ಲಕ್ಷ ರೂಪಾಯಿ ಅಲ್ಲ, ಎರಡು ದಿನ ಟೈಮ್ ಕೊಡು, ನಾ ಅಡ್ಜಸ್ಟ್ ಮಾಡ್ತೀನಿ.
ಅಲ್ಲ ನೀ ಹೆಂಗ?
ಹೆಂಗ ಏನು ಎತ್ತಂತ ಒಟ್ಟ ಕೇಳಕ್ ಹೋಗ್ಬೇಡ. ಎರಡು ದಿನ ಟೈಮ್ ಕೊಡು, ನಾ ಅಡ್ಜಸ್ಟ್ ಮಾಡ್ತೀನಂತ. ಆತ? ದುಡುಕಿ ಕೆಟ್ಟ ನಿರ್ಧಾರ ತಗೊಳಕ್ ಹೋಗ್ಬೇಡ, ಟೆನ್ಷನ್ ಆಗ್ಬೇಡ. ಎರಡು ದಿನ ಟೈಮ್ ಕೊಡು ನಂಗೆ. ಈಗ ಮನೆಗೆ ಹೋಗು. ಬರ್ಗನ ಏನಾರ ಮಾಡ್ಕೊಂಬಿಟ್ಟಿದ್ರ ಕಾಂಟ್ಯಾಕ್ಟ್ ಅಂದ್ರೆ ಯಾರಾದ್ರ. ಅಣ್ಣ ಅರ್ಜೆಂಟಾಗಿ ಹತ್ತು ಲಕ್ಷ ರೂಪಾಯಿ ಬೇಕಾಗಿತ್ತಣ್ಣ. ಅಣ್ಣ ಭಾಳ ಪ್ರಾಬ್ಲಮ್ ಐತಣ್ಣ, ಅರ್ಥ ಮಾಡ್ಕೊಳ್ಳೋಣ ಅಣ್ಣ. ನನ್ನ ನಂಬಣ್ಣ, ಒಂದ್ ಮೂರ್ ತಿಂಗಳ ಟೈಮ್ ಕೊಡೋಣ, ಮೂರ್ ತಿಂಗಳೊಳಗ ಕೊಡ್ತೀನಂತ ಅಣ್ಣ. ಎಲ್ಲಾ ಟೈಮ್ ಒಳಗೂ ನಿನ್ ಜೊತೆ ನಿಂತೀನಿ, ಇದು ಒಂದ್ಸಲ ಹೆಲ್ಪ್ ಮಾಡೋಣ ಪ್ಲೀಸ್ ಅಣ್ಣ. ಭಾಳ ಕಷ್ಟದೊಳಗದೀನಿ ಅಣ್ಣ, ಒಂದ್ ಮೂರ್ ತಿಂಗಳೊಳಗೆ ಹೊಳ್ ಕೊಡ್ತೀನಂತಣ್ಣ. ದೇವ್ರೆ ದೇವ್ರೆ, ನಿನ್ನ ನಂಬಿನಿ, ಒಟ್ಟ ಕೈ ಬಿಡ್ಬೇಡ. ನನಗೆ ಅಕ್ಕಿನ ಬಿಟ್ರೆ ಮತ್ತೆ ಯಾರು ಇಲ್ಲ. ಸತೀಶಣ್ಣ ಸತೀಶಣ್ಣ ಬ್ಯಾಂಕ್ ಒಳಗೆ ಕೆಲಸ ಮಾಡ್ತೀನಲ್ಲ, ಒಂದು ನಿಮಿಷ. ಹಲೋ ಹಲೋ ಸತೀಶಣ್ಣ, ನಿಮ್ಮ ಬ್ಯಾಂಕ್ ಒಳಗೆ ಹೆಂಗಾದ್ರೂ ಮಾಡಿ ಒಂದು ಹತ್ತು ಲಕ್ಷ ರೂಪಾಯಿ ಸಾಲ ಸಿಗುತ್ತಣ್ಣ?
ನಾಳೆ ಬೆಳಗ್ಗೆ ಮನಿ ಪತ್ರ ತೊಂಬಾ.
ಮನಿ ಪತ್ರ? ಹಾಂ ಸರಿ ಅಣ್ಣ, ನಾಳೆ ಬೆಳಿಗ್ಗೆ ಎಂಟು ಗಂಟೆ ಸುಮಾರು ಮನಿ ಪತ್ರ ತೊಗೊಂಡು ಕೊಡ್ತೀನಿ ಅಂತಣ್ಣ. Thanks ಅಣ್ಣ, thanks ಅಣ್ಣ. ಈ ವಿಷಯ ಫಸ್ಟ್ Gulabi ಗೆ ಹೇಳ್ಬೇಕು. ಹಲೋ Gulabi, ನೀ ಏನು ಟೆನ್ಷನ್ ತೊಗೊಳಕ್ ಹೋಗ್ಬೇಡ. ನಾಳೆ ಬೆಳಗ್ಗೆ ಏನಾದ್ರಿಗೆ ನಿನ್ನ ಅಕೌಂಟಿಗೆ ಅಮೌಂಟ್ ಟ್ರಾನ್ಸ್ಫರ್ ಆಗುತ್ತೆ. ಸರಿ.
Wish you happy birthday Gulabi. ಯಾಕೆ ಇನ್ನೂ ಸಪ್ಪಗದಿ? ಒಂದ್ ಸ್ವಲ್ಪ ನಕ್ಕರ ನಗ, ಪ್ರಾಬ್ಲಮ್ ಎಲ್ಲ ಸಾಲ್ವ್ ಆಯ್ತಲ್ಲ.
ಫ್ರೆಂಡ್ಸ್ ಅಂದ್ರ ಬರೀ ಹೆಸ್ರಿಗಷ್ಟೇ ಅಂತ ಹೇಳಿದ್ದೆ. ಕಷ್ಟ ಸುಖದೊಳಗೂ ಆಗ್ತಾರ ಅಂತ ನೀನ್ ನೋಡಿ ಗೊತ್ತಾಗಿಲ್ಲ ನನಗೆ.
ದೊಡ್ಡ ದೊಡ್ಡ ಮಾತೆಲ್ಲ ಮಾತಾಡಕ್ ಹೋಗ್ಬೇಡ. ನಾನು ನಿಂಗೆ ಒಂದು ವಿಷಯ ಹೇಳ್ಬೇಕಿತ್ತು.
ನಾನು ನಿಂಗೊಂದು ಸರ್ಪ್ರೈಸ್ ಕೊಡ್ಬೇಕಾಗಿತ್ತು.
ಏನ?
ಫಸ್ಟ್ ನೀ ಹೇಳಿ ಹೇಳಿ ನಾನು.
ಇಲ್ಲ, ನೀನು ಹೇಳ.
ಇಲ್ಲ, ಫಸ್ಟ್ ನೀ ಹೇಳಿ.
ಹ್ಞೂ, ನಾನೊಂದು ಹುಡುಗಿನ ಲವ್ ಮಾಡಕತ್ತೀನಿ.
ಹೌದಾ? ನಿನ್ನನ್ ಪಡೆಯೋಕ್ ಹುಡುಗಿ ಭಾಳ ಪುಣ್ಯ ಮಾಡಿರ್ತಾಳ ಬಿಡು.
ಬಾಯಿ ಬಿಟ್ರೆ ಬರೀ ದೊಡ್ಡ ದೊಡ್ಡ ಮಾತು. ಆ ಹುಡುಗಿಗೆ ನಾ ಪ್ರಪೋಸ್ ಮಾಡ್ಬೇಕು ಅನ್ಕೊಂಡಿನಿ. ಹೆಂಗ್ ಮಾಡ್ಲಿ?
ಹ್ಮ್ ಹೆಂಗ್ ಮಾಡ್ಬೇಕು ಅನ್ಕೊಂಡಿ?
I love you ಅಂತ ಹೇಳ್ಬೇಕು ಅನ್ಕೊಂಡಿನಿ.
ಹ್ಮ್ ಇದೆಲ್ಲ ಹಳೆ ಸ್ಟೈಲ್, ಸಿನಿಮಾ ಸ್ಟೈಲ್ ಒಳಗೆ ಹೇಳ ಅಂದ್ರ ಹುಡುಗರಿಗೆ ಇಷ್ಟ ಆಗತ್ತ.
ನೀನೇನಾರು ಒಂದು ಐಡಿಯಾ ಕೊಡಲ್ಲ?
ಹ್ಮ್ ಒಂದ್ ನಿಮಿಷ. ಹ್ಮ್ ನಿನಗ ಆ ಹುಡುಗಿ ಬಗ್ಗೆ ಏನ್ ಅನ್ಸುತ್ತಲ್ಲ ಅದನ್ನ ನೀ ಹೇಳ, ನಾ ಕವನದ ರೂಪದಾಗ ಬರಿತೀನಿ.
ಹ್ಞೂ, ಒಳ್ಳೆ ಐಡಿಯಾ. ಆ ಹುಡುಗಿ ಬಗ್ಗೆ ಹೇಳ್ಬೇಕಂದ್ರ, ಎಲ್ಲಾರು ಮುಖ ತುಂಬ ಮೇಕಪ್ ಹಾಕ್ಬೇಕಾದ್ರ ಆಕೆ ಹಣಿ ಮೇಲೆ ಒಂದು ಕುಂಕುಮ ಇಟ್ಕೊಂಡ್ರೆ ಸಾಕು, ದೇವತೆ ತರ ಕಾಣಿಸ್ತಿದ್ದೆ.
ಹ್ಮ್ ಹ್ಮ್ ಅಯ್ಯೋ ಸಾಕು, ಮುಂದೆ ಹೇಳ.
ಆಕಿ ಪಟ್ಪಟ ಅಂತ ಮಾತಾಡ್ತಿರ್ಬೇಕಾದ್ರ ಯಾವಾಗ್ಲೂ ಆಕಿ ಮಾತನ್ನ ಕೇಳಬೇಕು ಅಂತ ಅನಿಸ್ತೈತೆ.
ಸಾಕಲ್ಲ ಇಷ್ಟು? ಇನ್ನೊಂದು ಆ ಹುಡುಗಿ ಕೊಡು, ಕೆಳಗೆ ಹೆಸರು ಹಾಕೋದನ್ನ ಮರಿಬೇಡ.
ಇಲ್ಲೆಲ್ಲ ಹೆಸರಾಕ್ಬೇಕಾಗಿರೋದು.
ಹಾ ಅಲ್ಲೇ.
ಹೌದು, ನೀನೇನೋ ಸರ್ಪ್ರೈಸ್ ಅಂತ ಹೇಳಿದಲ್ಲ,
ನೀ ಮಾಡಿರೋ ಸಹಾಯದಿಂತ್ರ ಮತ್ ನಮ್ಮ ಅವ್ವನ ಮುಖದಾಗ ಖುಷಿ ನೋಡಂಗಾತ್ ನಾನು. ಅದಕ್ಕ ಫಸ್ಟ್ ನಿನ್ಗ ಹೇಳಾಕತ್ತೀನಿ, ಮುಂದೆ ಬರೋ ಹದಿನೈದು ದಿನದೊಳಗ ನನ್ನ ಮದ್ವೆ ಫಿಕ್ಸ್ ಆಗೈತಿ.
ಮದುವೆ ಫಿಕ್ಸ್ ಆತ ಅಂತಿಂತ ನೀನು ಲೈಫ್ ಒಳಗೆ ಸೆಟ್ಲ್ ಆದಿ. ಒಳ್ಳೇದಾಗ್ಲಿ.
ಅಂದಂಗ ನಿಮ್ಮ ಹುಡುಗಿ
ಇಲ್ಲೇ ಬರಕ್ ಹೇಳಿದ್ದೆ, ಯಾಕ ಬರ್ಲಿಲ್ಲ? ಲೇಟ್ ಆಯ್ತು ಅನ್ಸುತ್ತೆ. ಬಂದಿದ್ರೆ ನಿನ್ಗೂ ವಿಶ್ ಮಾಡ್ತಿದ್ಲ.
ಸರಿ ಬಿಡು. ಆ, ಅದನ್ನ ಹುಡುಗಿ ಕೊಡೋದು ಮರ್ಯಾಕ ಹೋಗ್ಬೇಡ.
ಹ್ಮ್
ನಂಗೆ ಟೈಮ್ ಆತು ಮತ್ತು ಮಳಿ ಬರಂಗಾಗೈತಿ, ನಾ ಹೋಗ್ತೀನಿ.
ಹ್ಮ್ ಸರಿ, ಹುಷಾರ.
ಅಯ್ಯೋ ಬ್ಯಾಗ್ ಅಲ್ಲೇ ಮರ್ತ್ಬಿಟ್ಟು ಬಂದ.
ಹಣೆಯ ಮೇಲೆ ಚಿಕ್ಕ ಕುಂಕುಮವಿಟ್ಟರೆ ದೇವತೆಯನ್ನೇ ಸೋಲಿಸುವ ಸುಂದರಿ ನೀನು. ಒಂದು ಅವಕಾಶ ಕೊಡು, ನಿನ್ನ ಹಣೆಯ ಮೇಲಿನ ಬಿಂದಿ ನಾನಾಗುವೆ. ಮಾತನಾಡಿದರೆ ಕೋಗಿಲೆಯ ಕಂಠವನ್ನೇ ಮೀರಿಸುವ ಧ್ವನಿ ನಿನ್ನದು. ಒಂದು ಅವಕಾಶ ಕೊಡು, ನಿನ್ನ ಮಾತುಗಳಿಗೆ ಧ್ವನಿ ನಾನಾಗುವೆ. ಈ ವಿಷಯ ಫಸ್ಟ್ Gulabi ಗೆ ಹೇಳ್ಬೇಕು. ಹಲೋ Gulabi, ನೀ ಏನು ಟೆನ್ಷನ್ ತೊಗೊಳಕ್ ಹೋಗ್ಬೇಡ. ನಾಳೆ ಬೆಳಗ್ಗೆ ಅನ್ನೋದ್ರಿಗೆ ನಿನ್ನ ಅಕೌಂಟಿಗೆ ಅಮೌಂಟ್ ಟ್ರಾನ್ಸ್ಫರ್ ಆಗುತ್ತೆ. ಸರಿ. ಯಪ್ಪಾ ಶಿವ, ಎಲ್ಲ ಸಾಲ್ವ್ ಆಯ್ತು.
ಶಬಾಷ್, ಎಲ್ಲರಿಗೂ ನಿನ್ನಂತ ಫ್ರೆಂಡ್ಸ್ ಸಿಗ್ಬೇಕು ನೋಡ್ಲಿ. ಅಕ್ಕಿಗೆ ನಿನಗೆ ಕರೆಕ್ಟ್ ಜೋಡಿ ಐತಿ.
ಲೇ ಲೇ, ಎಷ್ಟ್ ಸಲ ಹೇಳ್ಬೇಕ್ಲೇ ನಿನಗ? ಆಕಿ ನನ್ನ ಹುಡುಗಿಯಲ್ಲ, ಬರೀ ಫ್ರೆಂಡ್ ಅಷ್ಟ.
ಲೇ, ಆಕಿ ನಿನ್ ಹುಡುಗಿ ನಿನ್ ಹುಡುಗಿ ನಿನ್ ಹುಡುಗಿ ಲೇ.
ನಿನಗೆ ಹೆಂಗ್ ಗೊತ್ತಲೇ ನಮ್ ಬಗ್ಗೆ? ನನಗೆ ಯಾವತ್ತೂ ಆಕಿ ಮೇಲೆ ಆ ಥರ ಫೀಲ್ ಬಂದಿಲ್ಲ. ಇನ್ನೊಂದ್ಸಲ ಲವರ್ ಅಂತ ಹೇಳಿದೆ ಅಂದ್ರೆ ಸಾಯಿಸ್ಬಿಡ್ತೀನಿ.
ಲೇ, ಆಕಿನ ಸಂಬಂಧ ನಾಯಿಗತ್ತಿ ಎಲ್ಲಾರ ಭಿಕ್ಷೆ ಬೇಡಿದಿ, ಮತ್ತೆ ಇದಕ್ಕೆ ಲವ್ ಅಲ್ಲಾರ ಮತ್ತೇನಂತಾರ?
ಒಬ್ಳು ಫ್ರೆಂಡ್ ಆಕಿ ಪರ್ಸನಲ್ ಪ್ರಾಬ್ಲಮ್ಸ್ ನ ಎದುರ್ಸಕ್ಕಾಲಾರ್ದ ಸಹಾಯ ಕೊಟ್ಟಿದ್ಲು. ಆ ಪ್ರಾಬ್ಲಮ್ಸ್ ನ ನಾನು ಸಾಲ್ವ್ ಮಾಡಿದೆ ಅಷ್ಟ.
ಪರ್ಸನಲ್ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಅಷ್ಟೇ ಕೊಡು, ಸಾಲ್ವ್ ಎದಕ್ ಮಾಡ್ತಿ?
ಮಾಡಿದ್ರೆ ಏನ್ ತಪ್ಪೈತಿ?
ಲೇ, ಹತ್ತು ಲಕ್ಷ ಅಂದ್ರೆ ಸಾಮಾನ್ ತಿಳಿದೇನ? ಅದನ್ನ ದುಡಿಬೇಕಂದ್ರ ನೀನು ವರ್ಷಾಂಗಟ್ಲೆ ಕಷ್ಟ ಪಡ್ಬೇಕ್ಲೇ.
ಏ, ನಂಗೆ ಆಕಿಗಿಂತ ಏನ್ ಹೆಚ್ಚಿಂದಲ್ಲ. ಅಕ್ಕಿ ಸಂಬಂಧ ಹತ್ತು ಲಕ್ಷ ಅಲ್ಲ, ನನ್ನ ಜೀವನ ಬೇಕಂದ್ರೆ ಬಿಟ್ಬಿಡ್ತೀನಿ. ಅಕ್ಕಿ ಚಂದಂಗಿರ್ಬೇಕು, ಅಕ್ಕಿ ಚಂದಂಗಿರ್ಬೇಕು.
ಆಕಿನ ಕಷ್ಟನ ತಡ್ಕೊಳಕ್ ಆಲಾರ್ದ ನೀನು ಅಕ್ಕಿ ಸಾಯೋದನ್ನ ಹೆಂಗ್ ತಡ್ಕೋತಿ?
ಯಾಕಂದ್ರ ನನ್ಕಿಂತ ಹೆಚ್ಚಾಗಿ ಆಕಿನ ಇಷ್ಟ. ಯಾಕಂದ್ರ ಅಕ್ಕಿ ಚಂದಂಗಿರ್ಬೇಕು ಅಷ್ಟ.
ಲೇ, ಅಕ್ಕಿ ಸಾಯತಿನ ಅಂತ ನೀನು ತಡ್ಕೊಳಕ್ ಆಗೋಲ್ಲ ನಿನಗೆ. ಇದಕ್ಕ ಅಂತಾರ ಪ್ರೀತಿ ಅಂತೇಳಿ. ನಾಳೆ ಒಂದಿನ ಆಕಿ ಯಾರ ಇನ್ನೊಬ್ಬರ ಮದುವೆ ಆಗೋದ್ರ ನೀ ಹೆಂಗ್ ಬದುಕ್ತಿ? ಮೊದಲು ಹೋಗಿ ಆಕಿ ಪ್ರಪೋಸ್ ಮಾಡಿ ನೀನು.
ಬೇರೆದವನ ಜೊತೆ ಮದ್ವಿ. ಹೌದು ಹೌದು, ಆಕಿನ ಬಿಟ್ಟಿರಕ್ಕಾಗಂಗಿಲ್ಲ ನನ್ನ ಕೈಲಿ.
ನಾಳೆ ಹೋಗಿ ಹೇಳ್ಬಿಡ್ತೀನಿ. ಹೆಂಗಿದ್ರು ನಾಳೆ ಬೆಳಗ್ಗೆ ಆಕಿನ ಬರ್ಡೇ ವಿಶ್ ಮಾಡ್ದಂಗೆ ಆಗುತ್ತಾ, ಪ್ರಪೋಸ್ ಮಾಡ್ದಂಗೆ ಆಗುತ್ತಾ.
ಇದನ್ನೊಂದು ಆ ಹುಡುಗಿ ಕೊಡು, ಕೆಳಗೆ ಹೆಸರು ಹಾಕದ್ರ ಮರಿಬೇಡ.
ಪ್ರೀತಿಯ Gulabi.
ಅದಕ್ಕ ಫಸ್ಟ್ ನಿಂಗೆ ಹೇಳಕತ್ತೀನಿ, ಮುಂದ್ ಬರೋ ಹದಿನೈದು ದಿನದೊಳಗ ನಮ್ಮ ಮದ್ವೆ ಫಿಕ್ಸ್ ಆಗೈತಿ.